ಕರೆಕ್ಟಾಗಿ ನಿಂತ್ಕೊಳ್ರಿ, ಕರೆಕ್ಟಾಗಿ ನಿಂತ್ಕೊಳ್ರಿ, ಎಲ್ಲರೂ ಒಂದೇ ಕಡೆ ನಿಂತ್ಕೋಬೇಕು.
ಸ್ವಲ್ಪ ಹಿಂದೆ ಬನ್ರಪ್ಪ.
ಇಟ್ಕೊಳ್ಳೋಣ, ಅದರಲ್ಲೇನಿದೆ.
ಮಾತಾಡ್ಬೋದಾ?
ಮಾತಾಡೋರ
ಎಲ್ರಿಗೂ ನಮಸ್ಕಾರ. ನಮ್ಮ ಅತ್ಯಂತ ಹತ್ತಿರದ ಸ್ನೇಹಿತರು ಎ.ಪಿ. ಅರ್ಜುನ್ ಅವರಿರಬಹುದು, ಅವರ ಪತ್ನಿ ಇರಬಹುದು, ಪ್ರೇಮ್, ಜ್ಯೋತಿ, ಹೀಗೆ ಎಲ್ಲರೂ ಬಹಳ ಹೃದಯಕ್ಕೆ ಆಪ್ತರು. ಇವರೆಲ್ಲ ಸೇರಿ ಇದು ಈ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಶುಭ ಹಾರೈಸೋದಕ್ಕೋಸ್ಕರ ನಾವಿಬ್ಬರು ಇವತ್ತು ಬಂದಿದ್ದೇವೆ. ಅವರ ಈ ಹೊಸ ಪ್ರಯತ್ನ ಯಶಸ್ವಿ ಆಗಲಿ ಅಂತ ಹಾರೈಸ್ತೀವಿ. ನಮ್ಮ ಚಿತ್ರಗಳನ್ನು ಕಂಡು ಅಭಿಮಾನಿಸಿದ ಎಲ್ಲ ಪ್ರೇಕ್ಷಕರು ನಮ್ಮ ಸ್ನೇಹಿತರ ಈ ಪ್ರಯತ್ನಕ್ಕೆ, ಟಾಪಿಕ್ಗೆ ಕೂಡ ಅಷ್ಟೇ ಪ್ರೋತ್ಸಾಹವನ್ನು ನೀಡಿ ಅಂತ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮ ಶುಭಾಶಯಗಳನ್ನ ನಾವು ಅವ್ರಿಗೆ ಕೋರ್ತಾ ಇದ್ದೇವೆ. ಧನ್ಯವಾದ.
ಮೇಡಮ್, ಇವತ್ತಿನ ಕನ್ನಡ ಚಿತ್ರರಂಗದ ವಿದ್ಯಮಾನದ ಬಗ್ಗೆ ನಿಮ್ಮ ಅಭಿಪ್ರಾಯ?